ನಮಸ್ತೆ ಕರುನಾಡಿಗೆ, welcome back to YouTube channel Karunadu First Samachara. ಕೇಂದ್ರ ಸರ್ಕಾರದಿಂದ ಅಂದರೆ ಮೋದಿ ಸರ್ಕಾರದಿಂದ ಹೊಸ ಪಿಂಚಣಿ ಯೋಜನೆ ಒಂದು ಜಾರಿ ಮಾಡಿದ್ದಾರೆ. ಆ ಯೋಜನೆಯಿಂದ ಪ್ರತಿ ವರ್ಷಕ್ಕೆ ಸುಮಾರು ಅಂದರೆ ಎಪ್ಪತ್ತೆರಡು ಸಾವಿರ ರೂಪಾಯಿ ಪಿಂಚಣಿ ದೊರೆಯಲಿದೆ. ಹೌದು, ಅದ್ಯಾವ ಯೋಜನೆ, ಅದು ಕೇಂದ್ರ ಸರ್ಕಾರದಿಂದ ಲಾಭ ಹೇಗೆ ಎಂದು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಕೇಂದ್ರ ಸರ್ಕಾರವು ಹೊಸ ಪಿಂಚಣಿ ಯೋಜನೆಯೊಂದನ್ನು ಜಾರಿ ಮಾಡಿದೆ. ಅದರ ಹೆಸರು ಪ್ರಧಾನ ಮಂತ್ರಿ ಶ್ರಮಯೋಗಿ ಮಾನ್ಧನ್ ಯೋಜನೆ. ಈ ಯೋಜನೆಯ ಮೂಲ ಉದ್ದೇಶ ದೇಶದಲ್ಲಿರುವಂತಹ ಎಲ್ಲ ಜನರ ಉತ್ತಮ ಆದಾಯ ಮತ್ತು ಹೂಡಿಕೆಯ ಭದ್ರತೆಯನ್ನು ಒದಗಿಸುವುದೇ ಈ ಯೋಜನೆಯ ಮೂಲ ಉದ್ದೇಶ. ಈಗ ನಾವು ನೀವೆಲ್ಲರೂ ನಿವೃತ್ತರಾದರೆ, ಅಂದರೆ ಸರ್ಕಾರಿ ಕೆಲಸದಲ್ಲಿರುವವರು, ಕೆಲಸದಲ್ಲಿ ಇರದೇ ಇರುವವರು ನಿವೃತ್ತರಾದರೆ ಆಗ ಎಲ್ಲರೂ ಬೇರೆಯವರ ಮೇಲೆ ಅವಲಂಬಿತರಾಗಬೇಕಾಗುತ್ತದೆ. ಯಾವಾಗ ನಾವು ನಿವೃತ್ತಿ ಹೊಂದುತ್ತೀವೋ ಆ ಸಮಯದಲ್ಲಿ ಯಾವುದೇ ಆದಾಯ ಇರುವುದಿಲ್ಲ ಮತ್ತು ಆದಾಯಕ್ಕಾಗಿ ಪ್ರತಿಯೊಬ್ಬರು ನಿವೃತ್ತಿ ಯೋಜನೆಯ ಬಗ್ಗೆ ಯೋಚನೆ ಮಾಡೇ ಮಾಡಿರುತ್ತಾರೆ. ಆದರೆ ಉದ್ಯೋಗಿಗಳು ನಿವೃತ್ತಿಯ ನಂತರ ಖಂಡಿತವಾಗಿಯೂ ಇತರರ ಮೇಲೆ ಅವಲಂಬಿತರಾಗಿರುತ್ತಾರೆ. ಆದಾಯದ ಕೊರತೆಯಿಂದಾಗಿ ಕೆಲವು ಅಗತ್ಯಗಳನ್ನು ಪೂರೈಸಲು ಸಾಧ್ಯವಿಲ್ಲ, ವೈದ್ಯಕೀಯ ಅಗತ್ಯಗಳನ್ನು ಪೂರೈಸಲಾಗುತ್ತಿಲ್ಲ. ಅದಕ್ಕಾಗಿಯೇ ಕೇಂದ್ರ ಸರ್ಕಾರ ಅಂದರೆ ಮೋದಿ ಸರ್ಕಾರವು ಅಂತಹ ಜನರಿಗೆ, ಅಂದರೆ ನಿವೃತ್ತಿ ಹೊಂದಿದಂತಹ ಕೆಲವು ಜನರಿಗೆ ಈಗ ಸಣ್ಣ ಹೂಡಿಕೆಯೊಂದಿಗೆ ಭರವಸೆ ನೀಡಲು ಮುಂದಾಗಿದೆ. ಅದುವೇ ಹೊಸ ಪಿಂಚಣಿ ಯೋಜನೆ ಒಂದು ಜಾರಿ ಮಾಡಿದೆ ಮೋದಿ ಸರ್ಕಾರ, ಅಂದರೆ ಕೇಂದ್ರ ಸರ್ಕಾರ. ಈಗ ಕೇಂದ್ರ ಸರ್ಕಾರವು ಹೊಸ ಪಿಂಚಣಿ ಯೋಜನೆ ಜಾರಿ ಮಾಡಿದೆ. ಕೇಂದ್ರದ ಹೊಸ ಪಿಂಚಣಿ ಯೋಜನೆಯಲ್ಲಿ ಮಧ್ಯ ವಯಸ್ಕರಿಂದ ಹಿಡಿದು ವೃದ್ಧ ದಂಪತಿಗಳಿಗೆ ವರ್ಷಕ್ಕೆ ಸುಮಾರು ಎಪ್ಪತ್ತೆರಡು ಸಾವಿರ ಪಿಂಚಣಿ ದೊರೆಯಲಿದೆ. ದಂಪತಿಗಳು ತಿಂಗಳಿಗೆ ನೂರು ರೂಪಾಯಿಗಳನ್ನು ಪಾವತಿಸುವ ಮೂಲಕ ಎಪ್ಪತ್ತೆರಡು ಸಾವಿರ ರೂಪಾಯಿಗಳ ಪಿಂಚಣಿ ದೊರೆಯಬಹುದು. ಆದರೆ ಅರವತ್ತು ವರ್ಷದ ನಂತರ ದಂಪತಿಗಳಿಗೆ ಮೂವತ್ತಾರು ಸಾವಿರ ರೂಪಾಯಿಗಳ ಪಿಂಚಣಿ, ಅಂದರೆ ಎಪ್ಪತ್ತೆರಡು ಸಾವಿರ ರೂಪಾಯಿ ಖಾತರಿ ಪಿಂಚಣಿ. ಪಿಎಂ ಮಾನ್ಧನ್ ಯೋಜನೆಯಡಿ ಅರವತ್ತು ವರ್ಷ ವಯಸ್ಸಾದ ನಂತರ ಪ್ರತಿ ಅರ್ಜಿಯಲ್ಲಿ ಕನಿಷ್ಠ ಮೂರು ಸಾವಿರ ರೂಪಾಯಿಗಳ ಪಿಂಚಣಿ ಪಡೆಯುತ್ತಾರೆ. ಅರ್ಜಿದಾರರು ಆಧಾರ್ ಸಂಖ್ಯೆ, ಬ್ಯಾಂಕ್ ಉಳಿತಾಯ, ಮೊಬೈಲ್ ಸಂಖ್ಯೆ ಖಾತೆಯನ್ನು ಹೊಂದಿರಲೇಬೇಕು ಕಡ್ಡಾಯವಾಗಿ. ಅರ್ಹ ಚಂದಾದಾರರು ತಮ್ಮ ಆಧಾರ್ ಸಂಖ್ಯೆ, ಉಳಿತಾಯ ಖಾತೆ ಮತ್ತು ಜನ್ಧನ್ ಖಾತೆ ಸಂಖ್ಯೆಯನ್ನು ಸ್ವಯಂ ಪರಿಶೀಲನೆಯ ಆಧಾರದ ಮೇಲೆ ನಮೂದಿಸಿದ ಮೂಲಕ ಹತ್ತಿರದ ಸಿ ಎಸ್ ಸಿಗಳಿಗೆ ಭೇಟಿ ನೀಡುವ ಮೂಲಕ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.